Hi friends, ಎಲ್ರಿಗೂ ನಮಸ್ತೆ ಆ್ಯಂಡ್ ಶುಭೋದಯ ಫ್ರೆಂಡ್ಸ್. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮೀನರಾಶಿಯವರ ಆಗಸ್ಟ್ ಭವಿಷ್ಯವನ್ನು ಸಂಪೂರ್ಣವಾಗಿ ಪೂರ್ತಿಯಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇಷ್ಟ ಆದರೆ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಬನ್ನಿ ಇವಾಗ ನೋಡೋಣ ಹೇಗಿದೆ ಮೀನರಾಶಿಯವರ ಆಗಸ್ಟ್ ತಿಂಗಳ ಮಾಸ ಭವಿಷ್ಯ ಹೇಗಿದೆ ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ. ಬಲಿಷ್ಠ ಅನ್ನುವಂಥದ್ದು ಎಲ್ಲವೂ ಕೂಡ ಆಗಸ್ಟ್ ತಿಂಗಳಲ್ಲಿ ನಿಮಗೆ ಸಿಗ್ತಾ ಇದೆ. ಆಗಸ್ಟ್ ತಿಂಗಳು ನಿಮಗೆ ಮರೆಯೋಕ್ಕೆ ಸಾಧ್ಯವಾಗದೇ ಇರತಕ್ಕಂಥ ತಿಂಗಳಾಗಿ ರೂಪವಾಗುತ್ತೆ. ಎಷ್ಟರ ಮಟ್ಟಿಗೆ ಬಲಿಷ್ಠವಾಗಿದೆ ಅಂದರೆ ಭೂಮಿ, ಮನೆ ಹಾಗೂ ಹೆಚ್ಚಿನ ಸುಖ, ಧನ, ಧಾನ್ಯ ಇವೆಲ್ಲವೂ ಕೂಡ ಸಮೃದ್ಧಿಯಾಗಿ ಪಡೆಯುವುದಕ್ಕೆ ಆಗಸ್ಟ್ ತಿಂಗಳು ತುಂಬಾ ಅಂದರೆ ನಿಮಗೆ ಕಾಯ್ತಾ ಇದೆ ಅಂತಲೇ ಹೇಳ್ಬೋದು. ಜೀವನದಲ್ಲಿ ಹಲವಾರು ಬದಲಾವಣೆಗಳಲ್ಲಿ ದೊಡ್ಡ ಬದಲಾವಣೆಯನ್ನು ಕಾಣುವಂಥದ್ದು ಆಗಸ್ಟ್ ತಿಂಗಳಲ್ಲಿ. ಕೇವಲ ಆರೋಗ್ಯದಲ್ಲಿ ಮಾತ್ರ ಎಚ್ಚರಿಕೆಯಾಗಿರಬೇಕೇ ಹೊರತು ಅದು ಬಿಟ್ಟರೆ ಬೇರೆ ಯಾವುದೇ ವಿಚಾರದಲ್ಲೂ ಕೂಡ ಮೀನರಾಶಿಯವರು ಬೆರಳಿಟ್ಟು ತೋರಿಸುವ ರೀತಿಯಲ್ಲಿ ಇಲ್ಲ. ಅಚಾನಕ್ಕಾಗಿ ನಿಮ್ಮ ಕೆಲಸಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಪರಿಪೂರ್ಣ ಆಗುವಂಥ ಲಕ್ಷಣಗಳು ನಿಮಗೆ ಹೆಚ್ಚು ಕಾಣ್ತಾ ಇದೆ. ಸ್ಥಾನ ಪಲ್ಲಟ ಆಗುವಂಥ ಸಾಧ್ಯತೆ ಇರುವಂಥ ಜಾಗ ಬಿಟ್ಟು ಬೇರೆ ಜಾಗಕ್ಕೆ ಹೋಗುವಂಥ ಸಾಧ್ಯತೆ ಇರುವಂಥ ಕೆಲಸ ಬಿಟ್ಟು ಬೇರೆ ಕೆಲಸಕ್ಕೆ ಹೋಗುವಂಥ ಸಾಧ್ಯತೆ, ಆ ಕೆಲಸದಲ್ಲಿ ಪ್ರಮೋಷನ್ಸ್, ಇನ್ಕ್ರಿಮೆಂಟ್ಸ್ ಜೊತೆಗೆ ನೂತನ ಕೆಲಸದಲ್ಲಿ ಅಭಿವೃದ್ಧಿ, ಗವರ್ನಮೆಂಟ್ ಉದ್ಯೋಗ ಅಥವಾ ರಾಜಕೀಯ ಕ್ಷೇತ್ರದ ಬೆಳವಣಿಗೆ ಇದೆಲ್ಲವೂ ಕೂಡ ತುಂಬ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ. ಜೊತೆಗೆ ಮೀನರಾಶಿಯವರಿಗೆ ಸುಖ ಸ್ಥಾನದಲ್ಲಿ ಇರ್ತಕ್ಕಂಥ ಗುರು ಹೆಚ್ಚಿನ ಸುಖವನ್ನು ಈ ಆಗಸ್ಟ್ ತಿಂಗಳಲ್ಲಿ ಕೊಡುತ್ತಾನೆ. ಗುರು ಬಂದು ಫೈನಾನ್ಸ್ ಮತ್ತು ಸಂತಾನ ಎರಡಕ್ಕೂ ಅಧಿಪತಿ. ಹಾಗಾಗಿ ಸಂತಾನ ಅಪೇಕ್ಷಿತ ದಂಪತಿಗಳಿಗೆ ಶುಭ ಫಲ. ಆದರೆ ಫೈನಾನ್ಸ್ ಸಂಬಂಧಪಟ್ಟ ಹಾಗೆ ತುಂಬ ಬಲಿಷ್ಠ ಹಾಗೂ ಉತ್ತಮ ಫಲ ಅನ್ನುವಂಥದ್ದು ಪ್ರಾಪ್ತಿಯಾಗುತ್ತೆ. ಹದಿನೇಳನೇ ತಾರೀಕು ಪಂಚಮದಿಂದ ಷಷ್ಠಕ್ಕೆ ಸೂರ್ಯ ಹೋಗಿ ತನ್ನ ಸ್ವಕ್ಷೇತ್ರಕ್ಕೆ ಬರುವುದರಿಂದ ಪೂರ್ವ ಪುಣ್ಯ ಲಭಿಸಿ ಹಿರಿಯರ ಆಶೀರ್ವಾದ, ದೇವರ ಆಶೀರ್ವಾದ, ಗುರುಗಳ ಆಶೀರ್ವಾದದಿಂದ ನಿಮಗೆ ಈ ತಿಂಗಳು ಪ್ರಶಸ್ತವಾಗಿರ್ತಕ್ಕಂಥ ಸೂರ್ಯನ ಬಲ ಅನ್ನುವಂಥದ್ದು, ಅಗ್ನಿತತ್ವದ ಬಲ ಅನ್ನುವಂಥದ್ದು ನಿಮಗೆ ಸಿಗ್ತಾ ಇದೆ. ಇನ್ನು ಇಪ್ಪತ್ತನೇ ತಾರೀಕು ಶುಕ್ರನ ಬದಲಾವಣೆ ಕೂಡ ನಿಮಗೆ ಯಥೇಚ್ಛವಾದ ಫಲ ಕೊಡ್ತಾ ಇದೆ. ಶುಕ್ರ ಅವರು ಸುಖ ಸ್ಥಾನದಲ್ಲಿ ಇದ್ದು ಈಗ ಪಂಚಮ ಸ್ಥಾನಕ್ಕೆ ಪೂರ್ವ ಪುಣ್ಯಕ್ಕೆ ಬರ್ತಾರೆ. ಶುಕ್ರ ಅಂದರೆ ನಿಮಗೆ ಸುಖ, ವಸ್ತ್ರ, ವಾಹನ, ಐಶ್ವರ್ಯ, ಹೆಂಡತಿ ಅಥವಾ ಗಂಡ, ಹೀಗೆ ಶುಕ್ರನಿಂದ ನಿಮಗೆ ವಾಹನ, ವಸ್ತ್ರ, ಐಶ್ವರ್ಯ ಎಲ್ಲವೂ ನಿಮಗೆ ಈ ತಿಂಗಳು ಸಿಗುವಂಥ ಲಕ್ಷಣಗಳು ಹೆಚ್ಚಾಗಿ ಕಾಣ್ತಾ ಇದೆ. ನಿಮ್ಮ ರಾಶಿಯಲ್ಲಿ ಶನಿ ಇದ್ದು ಜನ್ಮ ಶನಿ ಪ್ರಭಾವ ನಡೀತಾ ಇರೋದ್ರಿಂದ ಸ್ವಲ್ಪ ವಿಳಂಬ ಅಥವಾ ಸ್ಲೋ ಸ್ಲೋ ಲೇಟಾಗಿ ಸಿಗುತ್ತೆ, ಬಟ್ ಸಿಕ್ಕೇ ಸಿಗುತ್ತೆ, ಭಯ ಪಡೋ ಅವಶ್ಯಕತೆ ಇಲ್ಲ. ಏನು ನಿಮಗೆ ಉದ್ಯೋಗ ಆಗಬಹುದು, ಸಿಗುತ್ತೆ. ವ್ಯಾಪಾರ ಮಾಡಬಹುದು, ಸಿಗುತ್ತೆ. ಪ್ರತಿಯೊಂದು ವಿಚಾರದಲ್ಲೂ ಎಲ್ಲ ಸಿಗುತ್ತೆ ನಿಮಗೆ ಖಂಡಿತ, ಅದರಲ್ಲಿ ಯಾವುದೇ ಸಂದೇಹವೇ ಇಲ್ಲ ನಿಮಗೆ. ಲಾಭಾಧಿಪತಿ ಹಾಗೂ ಲಾಭಸ್ಥಾನಾಧಿಪತಿ ವ್ಯಯ ಸ್ಥಾನಾಧಿಪತಿ ಶನಿ ಜನ್ಮದಲ್ಲೇ ಇದ್ದು ಜನ್ಮ ಶನಿ ಪ್ರಭಾವ ಇರೋದ್ರಿಂದ ಶನೀಶ್ವರನ ಆರಾಧನೆ ಮಾಡುವಂಥದ್ದು ಮಾತ್ರ ಮರಿಬೇಡಿ. ತೈಲಾಭಿಷೇಕ ಮಾಡಿಸಿ, ಅದು ತುಂಬ ಒಳ್ಳೆಯದು. ತಿಂಗಳು ಒಮ್ಮೆ ಆದರೂ ಮಾಡಿಸಿ, ಅದು ಬಹಳ ಒಳ್ಳೆಯದು ಮೀನರಾಶಿಯವರಿಗೆ. ಯಾಕಂದರೆ ನಿಮ್ಮ ರಾಶ್ಯಾಧಿಪತಿ ಹಾಗೂ ದಶ ದಶಮಾಧಿಪತಿಯಾಗಿರ್ತಕ್ಕಂಥ ಗುರು ಕೇವಲ ಸುಖ ಸ್ಥಾನದಲ್ಲಿ ಮಾತ್ರ ಇದ್ದಾರೆ, ಆದರೆ ಗುರುಬಲ ಇಲ್ಲ. ಗುರುಬಲಕ್ಕೆ ನೀವು ಕಾಯಬೇಕು. ಬಟ್ ಗುರುಬಲ ಇಲ್ಲದಿದ್ದರೂ ಕೂಡ ಗುರುವಿನ ಅನುಗ್ರಹ ಹೆಚ್ಚು ಸುಖವನ್ನು ಪಡೆಯುವಂಥರಲ್ಲಿ ಸಂದೇಹವೇ ಇಲ್ಲ. ಜೊತೆಗೆ ವ್ಯಾಪಾರವನ್ನು ಶುರು ಮಾಡ್ತಾ ಇದ್ದರೆ ಈ ತಿಂಗಳು ಶುರು ಮಾಡಿ, ಖಂಡಿತ ನಿಮಗೆ ಅಭಿವೃದ್ಧಿ ಇದೆ. ತೃತೀಯಾಧಿಪತಿ ಶುಕ್ರ, ಅಷ್ಟಮಾಧಿಪತಿ ಶುಕ್ರ ನಿಮಗೆ ಚತುರ್ಥದಲ್ಲಿದ್ದು ಪಂಚಮಕ್ಕೆ ಬರ್ತಾರೆ. ಪಂಚಮಕ್ಕೆ ಬರುವಂಥ ಶುಕ್ರನಿಂದ ಯೋಗ ಫಲ, ಚತುರ್ಥಾಧಿಪತಿ ಹಾಗೂ ಸಪ್ತಮಾಧಿಪತಿ ಬುಧನಿಂದ ನಿಮಗೆ ಯೋಗ ಫಲ. ಬುಧ ಸ್ವಲ್ಪ ಹೀ ಬಲಹೀನವಾದರೂ ಕೂಡ ಯೋಗವನ್ನು ಕೊಡುತ್ತಾನೆ. ಹೇಗೆ ಅನ್ನುವಂಥದ್ದು ಅಂದರೆ ಪಂಚಮದಲ್ಲಿ ಇರುವುದರಿಂದ, ಆದರೆ ಸ್ವಲ್ಪ ವಿದ್ಯಾಭ್ಯಾಸ ಕ್ಷೇತ್ರದಲ್ಲಿ ಸ್ವಲ್ಪ ಹಿನ್ನಡೆ ಆಗುವಂಥ ಸಾಧ್ಯತೆ. ಹೊಸದಾಗಿ ವ್ಯಾಪಾರ ಶುರು ಮಾಡುವಂಥವರಿಗೆ ಸ್ವಲ್ಪ ಹಿನ್ನಡೆ. ಈಗಾಗಲೇ ಎಕ್ಸಿಟಿಂಗ್ ಬಿಸ್ನೆಸ್ ಅಂದರೆ ಏನು ಇಶ್ಯೂಸ್ ಇಲ್ಲ, ಯಾವುದೇ ಸ್ವಲ್ಪ ತೊಂದರೆಗಳು ಕಾಣುವಂಥ ಸಮಸ್ಯೆಗಳು ಇಲ್ಲ. ಜೊತೆಗೆ ನೀವು ಮುಖ್ಯವಾಗಿ ಪ್ರಮುಖವಾಗಿ ತಿಳ್ಕೊಳ್ಬೇಕಾಗಿರತಕ್ಕಂಥ ಒಂದು ನಾಲ್ಕು ವಿಚಾರಗಳಿದೆ. ಏನಪ್ಪ ಅಂತಂದರೆ ಮೊದಲನೇ ವಿಚಾರ ಚತುರ್ಥ ಭಾವ, ನಾಲ್ಕನೇ ಮನೆ ಅಂತ ಹೇಳ್ತೀವಿ. ನಾಲ್ಕನೇ ಮನೆಯಲ್ಲಿ ಗುರು ಇದ್ದರೆ ಏನು ಫಲ? ಮತ್ತು ಮಾತಾ ಸುಹರ ಮಾತುಲ ಭಾಗಿನಿಯ ಕ್ಷೇತ್ರಂ ಸುಖಂ ವಾಹನ ಮಾನಸಂಚಂ ಲಾಲಿತ್ಯಮಂಶಯಂ ನಂಚ ವೃದ್ಧ ಪಶ್ವಾಧಿಕಂ ಜನ್ಮಗ್ರಹಂ ಅಂದರೆ ಜನ್ಮಗ್ರಹಂ ಚತುರ್ಥ ಅಂತ ಶ್ಲೋಕ. ಗುರುವು ಚತುರ್ಥದಲ್ಲಿದ್ದರೆ ಏನೇನು ಸಿಗುತ್ತೆ? ತಾಯಿಯ ಆಶೀರ್ವಾದ, ಸಂಪನ್ಮೂಲ, ಅಕ್ಕ ತಂಗಿಯರ ಸಹಕಾರ, ಕ್ಷೇತ್ರ ಅಂದರೆ ಜಾಗದ ಬಲ, ಸುಖ, ವಾಹನ, ಮನಸ್ಸಿಗೆ ನೆಮ್ಮದಿ, ಲಲಿತ ಕಲೆ ಅಭಿವೃದ್ಧಿ, ಒಳ್ಳೆ ಸುಖ ನಿದ್ರೆ ಮತ್ತು ವೃದ್ಧಿ ಆಗುತ್ತೆ ಸುಖ ನಿದ್ರೆ ಅನ್ನೋದು, ಮತ್ತು ಗೋಶಾಲೆ ಇತ್ಯಾದಿ ಅಭಿವೃದ್ಧಿ ಆಗುತ್ತೆ ಹೇಳುತ್ತೆ. ಏನಂತೆ ಚತುರ್ಥದ ಗೋಚಾರದಿಂದ ತಾಯಿ, ಮಿತ್ರರು, ಮಕ್ಕಳು, ಸ್ತ್ರೀ ಸಂಪತ್ತಿನ ಸುಖ ಉಂಟಾಗುತ್ತೆ. ಗುರುವಿನಿಂದ ಸುಖಿ ಎನ್ನುವಂತಹ ಫಲವು ಲಭಿಸುತ್ತದೆ. ಅತಿಥಿ ಸತ್ಕಾರಶೀಲರು, ದಾನ ಧರ್ಮಾದಿಗಳನ್ನು ಹೆಚ್ಚು ಮಾಡುವಂಥರು, ಬಂಧುಗಳಿಂದ ಮಾನ್ಯರಾಗ್ತೀರಾ. ಅಧಿಕವಾದ ವಾಹನ ಯೋಗ ಭಾಗ್ಯಗಳು ಉಳ್ಳವರಾಗ್ತೀರಾ. ಗೋವುಗಳು, ಅಶ್ವಗಳು ಸಮೃದ್ಧಿ ಉಳ್ಳವರಾಗಿ ವೇದವನ್ನು ಹೆಚ್ಚು ಹೇಳುವಂಥದ್ದು, ಶಾಸ್ತ್ರ ಪುರಾಣಗಳನ್ನು ಹೆಚ್ಚು ಕೇಳುವಂಥದ್ದು, ಕ್ಷೇತ್ರ ದರ್ಶನಗಳನ್ನು ಹೆಚ್ಚು ಮಾಡುವಂಥದ್ದು ನಿಮಗೆ ಅನುಕೂಲ ಆಗಿ ಮಾನಸಿಕ ನೆಮ್ಮದಿ ಪ್ರಾಪ್ತಿಯಾಗುತ್ತೆ ಹೇಳುತ್ತೆ. ಮತ್ತು ಬಂಧು ಮಾತೃ ಸಹ ಪ್ರಿಯಚರ ಸುತ ಸ್ತ್ರೀ ಸೌಖ್ಯ ಧಾನ್ಯ ಧಾನ್ಯವಿತ ಅಂತ ಹೇಳಿ ಅಂದರೆ ಸುತರು, ಸ್ತ್ರೀಯರು, ಬಂಧುಗಳು ಎಲ್ಲರಿಂದ ನಿಮಗೆ ಹೆಚ್ಚಿನ ಸುಖ ಅನ್ನೋ ಮೊದಲನೇ ವಿಚಾರ. ಎರಡನೇ ವಿಚಾರ ಪಂಚಮ ಸ್ಥಾನ, ಐದನೇ ಮನೆಯಲ್ಲಿ ಶುಕ್ರ ಇರ್ತಕ್ಕಂಥದ್ದು. ಐದನೇ ಮನೆ ಶುಕ್ರ ಏನು ಫಲ ಕೊಡುತ್ತೆ? ಶುಕ್ರನು ಪಂಚಮದಲ್ಲಿದ್ದರೂ ಅಖಂಡಿತ ಧನಂ ಸುಮತಿ ಆತ್ಮಜ ಆತ್ಮ ಜತ್ಮಜಂ ಎನ್ನುವಂತಹ ವಿಚಾರದಲ್ಲಿ ಮಹಾಧನಸ ಸಂಪನ್ನರು, ರಾಜರು, ಮಹಾಬುದ್ಧಿವಂತರು, ಪುತ್ರ ಸಂತಾನಗಳು ಮತ್ತು ಬಹು ವಿಲಾಸಿಗಳು, ಬಹು ಸ್ತ್ರೀರತ್ನರು, ಬಹು ಸಂತಾನಿಗಳು, ಯಾನಗ್ರಹವುಳ್ಳವರು, ಸ್ತ್ರೀ ದೇವತಾ ಅನುಗ್ರಹವಿದ್ದು ಕಾವ್ಯ, ಸಂಗೀತ, ಸಾಹಿತ್ಯ, ಚಿತ್ರಕಲೆ, ಮಿತ್ರರಿಂದ ಅನುಕೂಲ, ಬಂಧುಗಳಿಂದ ಭಾಗ್ಯ, ನಿರ್ಮಲವಾದ ಮನಸ್ಸುಳ್ಳವರು, ವಿದೇಶಿ ಪ್ರಯಾಣವಂತ ಮಾಡುವಂಥವರು, ಸ್ತ್ರೀ ಸಂತಾನ ನಿಮಗೆ ಪ್ರಾಪ್ತಿಯಾಗುವಂಥದ್ದು ಎಲ್ಲವೂ ಕೂಡ ನಿಮಗೆ ಪಂಚಮದಿಂದ ಶುಕ್ರ ಪ್ರಾಪ್ತಿಯಾದರೆ, ಮೂರನೇ ವಿಚಾರ ನಿಮಗೆ ಸಪ್ತಮದಲ್ಲಿ ಇರ್ತಕ್ಕಂಥ ಕುಜ ನಿಮಗೆ ದ್ವಿತೀಯಾಧಿಪತಿ ಹಾಗೂ ಭಾಗ್ಯಾಧಿಪತಿ ಸಪ್ತಮದಲ್ಲಿ ಕುಜ ಇದ್ದಾಗ ಏನಾಗುತ್ತೆ, ಸ್ವಲ್ಪ ಹಿಂದೇಟಾಗುತ್ತೆ. ಅತಿ ಆಸೆಯನ್ನು ಪಡೋಕ್ಕೆ ಹೋಗಬೇಡಿ. ಅತಿ ಆಸೆ ಪಟ್ಟರೆ ನಿಮಗೆ ಸ್ವಲ್ಪ ಕಷ್ಟ ಸಿಗೋದು ಅಂದರೆ ಕೈ ತುಂಬ ಒಂದು ಮಂಜಿನ ಗಡ್ಡೆ ಇದ್ದು ಆ ಮಂಜಿನ ಗಡ್ಡೆ ನಿಮ್ಮ ಕೈಯಲ್ಲಿರುತ್ತೆ, ತಗೊಂಡು ಹೋಗಿ ಮನೇಲಿ ಇಡಿ ಅಂತಂದರೆ ಮನೆಗೆ ಹೋಗೋಷ್ಟು ಹೊತ್ತಿಗೆ ನಿಮಗೆ ಏನಾಗುತ್ತದು, ಕರಗುತ್ತಷ್ಟೇ. ಆ ಥರ ಕರಗುವ ಸಾಧ್ಯತೆಗಳು ಏನೇನೋ ಹೇಳುತ್ತೆ. ಕುಜನು ಸಪ್ತಮದಲ್ಲಿದ್ದಾಗ ಯಾವ ಥರ ಫಲ ಕೊಡ್ತಾರೆ ಅಂತಂದರೆ ಸ್ವಲ್ಪ ಮಟ್ಟಿಗೆ ಭಯ ಅಂದರೆ ಕುಟುಂಬದ ಭಯ ಹೆಚ್ಚಾಗುವಂಥ ಸಾಧ್ಯತೆ. ಕುಟುಂಬದ ಭಯ ಅಂದರೆ ಏನು, ಹೆಂಡತಿ, ಮಕ್ಕಳು, ಗಂಡ, ತಾಯಿ, ತಂದೆ ಈ ಥರ ಸ್ವಲ್ಪ ಭಯ ಇರುತ್ತೆ. ಒಂಚೂರು ಸಂಸಾರದಲ್ಲಿ ಸ್ವಲ್ಪ ತೊಂದರೆಗಳು ಉಂಟಾಗುವಂಥ ಸಾಧ್ಯತೆಗಳು, ಪಾಪದೃಷ್ಟಿ, ಕೆಟ್ಟ ಕೆಲಸಗಳು ಮಾಡುವಂಥ ಮನಸ್ಸು ಜಾಸ್ತಿ ಬರ್ತಾ ಇರುತ್ತೆ. ಆಮೇಲೆ ಸ್ವಲ್ಪ ಕೆಟ್ಟ ಕೆಟ್ಟ ಕನಸು ಬರುವಂಥ ಸಾಧ್ಯತೆಗಳು, ಸ್ವಲ್ಪ ನಿದ್ರೆ ಕಡಿಮೆ ಆಗುವಂಥ ಸಾಧ್ಯತೆ, ಇವೆಲ್ಲವೂ ನಿಮಗೆ ಪ್ರಾಪ್ತಿ. ಮುಂಗೋಪ ಜಾಸ್ತಿ ಆಗುವಂಥದ್ದು, ಸ್ವಲ್ಪ ಮದ ಹೆಚ್ಚು ಕೋಪ ಬರುವಂಥದ್ದು, ಗುಪ್ತ ವ್ಯಾಧಿಗಳು ಮತ್ತು ಇರುರಿ ಇನ್ ಇನ್ಫೆಕ್ಷನ್, ಮೋಷನ್ ಇನ್ ಇಶ್ಯೂಸ್ ಬರುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸ್ವಲ್ಪ ಕೆಟ್ಟ ಸ್ವಭಾವಕ್ಕೆ ಒಳಗಾಗುವಂಥ ಸಾಧ್ಯತೆ ಇರುತ್ತೆ. ಇದು ಮೂರನೇ ವಿಚಾರ. ಆದರೆ ನಾಲ್ಕನೇ ವಿಚಾರ ನಿಮಗೆ ಬುಧ ಅನ್ನುವಂಥದ್ದು ಚೆನ್ನಾಗಿಲ್ಲ. ಬುಧ ಚೆನ್ನಾಗಿಲ್ಲ ಅಂದಾಗ ವ್ಯವಹಾರ ಮಾಡಬೇಕಾದ್ರೆ ಮಾತ್ರ ಮಾತಲ್ಲಿ ಸ್ವಲ್ಪ ಎಚ್ಚರ ವಹಿಸಿ. ನಿಮ್ಮ ಮಾತಿನಿಂದ ನೀವು ವ್ಯಾಪಾರವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ, ಮಾತಿನಿಂದ ನೀವು ಉದ್ಯೋಗವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ, ಮಾತಿನಿಂದ ನಿಮಗೆ ನಿಷ್ಠುರ ಆಗುವಂಥ ಸಾಧ್ಯತೆ ಇರುತ್ತೆ. ನಾಲ್ಕು ವಿಚಾರಗಳು ಬಹಳ ಹುಷಾರಾಗಿರಬೇಕು ನೀವು. ಆದರೆ ಬುಧನನ್ನು ಬಲ ಮಾ ಬಲ ಮಾಡಿಕೊಳ್ಳುವುದು ಹೇಗೆ? ಹೇಗೂ ಶ್ರಾವಣ ಮಾಸ ನಾಲ್ಕು ಶನಿವಾರಗಳು ಶ್ರಾವಣ ಶನಿವಾರ ಬರ್ತಾ ಇದೆ. ಆಲ್ರೆಡಿ ಈಗ ಎರಡನೇ ಶ್ರಾವಣ ಶನಿವಾರ ಬರ್ತಾ ಇದೆ. ಮತ್ತು ಎರಡನೇ ತಾರೀಕು ಮೊದಲನೇ ಶನಿವಾರ, ಆದರೆ ಆಗಸ್ಟ್ ಎರಡನೇ ತಾರೀಕು ಒಂಬತ್ತನೇ ಶನಿವಾರ, ಆಗಸ್ಟ್ ಹದಿನಾರನೇ ತಾರೀಕು ಮೂರನೇ ಶನಿವಾರ, ಆಗಸ್ಟ್ ಇಪ್ಪತ್ತ್ಮೂರನೇ ತಾರೀಕು ನಾಲ್ಕನೇ ಶನಿವಾರ. ನಾಲ್ಕು ಶನಿವಾರಗಳು ನೀವು ವಿಷ್ಣು ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು, ವಿಷ್ಣು ಸಹಸ್ರನಾಮವನ್ನು ಕೇಳುವಂಥದ್ದು, ವಿಷ್ಣು ಸ್ಮರಣೆಯನ್ನು ಮಾಡಿ ಗೋವಿಂದ ಗೋವಿಂದ ಅಂತ ಗೋವಿಂದನ ನಾಮಸ್ಮರಣೆ ಮಾಡುವುದರಿಂದ ನಿಮಗೆ ಗೊತ್ತಿರಲಿ, ಭಜಗೋವಿಂದಂ ಭಜಗೋವಿಂದಂ ಗೋವಿಂದಂ ಭಜ ಮೂಢಮತೆ ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನಹಿತ ಹಿ ಹೀರ ಈ ನಹಿತ ಹಿರಕ್ಷಕಿ ದುರು ದುರುಂ ಕರಣ ಗೋವಿಂದ ಅಂತ ಅನ್ನಲಿಲ್ಲ. ಚಿಕ್ಕ ವಯಸ್ಸಿನಲ್ಲಿ ಹಾಡೋ ಟೈಮ್ಲಿ ಗೋವಿಂದ ಅನ್ನಲಿಲ್ಲ, ದೊಡ್ಡವನಾದ ಮೇಲೆ ಯವ ಯವನಸ್ಥಿತಿಯಲ್ಲಿ ಗೋವಿಂದ ಅನ್ನಲಿಲ್ಲ, ಅತ್ತೆ ಹತ್ತತ್ತು ಮಾಡಿದ ಗೋವಿಂದ ಅನ್ನಲಿಲ್ಲ, ಇನ್ನೇನು ಸಾಯೋ ಕಾಲದಲ್ಲಿ.
ಭಜ ಗೋವಿಂದಂ ಅಂದರೆ ಏನು ಫಲ ಅವಾಗಲಾದರೂ ಹೇಳಪ್ಪ, ನಿಮಗೆ ಒಳ್ಳೆ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ನಾವು ಇವಾಗಿಂದನೇ ಹೇಳೋಕ್ಕೆ ಶುರು ಮಾಡೋಣ. ಗೋವಿಂದನ ನಾಮಸ್ಮರಣೆ ತುಂಬ ಒಳ್ಳೆಯದು. ಬುಧ ಆಕ್ಟಿವೇಟ್ ಆಗಿ ನಿಮ್ಮ ಮೂಲ ಜಾತಕದಲ್ಲಿ ಬುಧ ಚೆನ್ನಾಗಿದೆ ನೋಡ್ಕೊಳ್ಳಿ. ಬುಧ ಚೆನ್ನಾಗಿಲ್ಲ ಅಂದರೆ ನುರಿತ ಜ್ಯೋತಿಷ್ಯರಿಗೆ ತೋರಿಸ್ಕೊಂಡು Vedic astrology, higher astrology prediction ಮಾಡಿಸ್ಕೊಂಡು ಬುಧನಿಗೆ ಸರಳ ಪರಿಹಾರ ಮಾಡಿಕೊಳ್ಳಿ. ಇಲ್ಲಿ ಬುಧನಿಗೆ ಪರಿಹಾರ ಶ್ರಾವಣ ಶನಿವಾರ ದಿನ ಗೋವಿಂದನ ದರ್ಶನ ಮಾಡುವಂಥದ್ದು ಮೊದಲನೇ ವಿಚಾರ. ಆದರೆ ಇನ್ನು ಮುಖ್ಯವಾಗಿ ನೀವು ಮಾಡಬೇಕಾಗಿರತಕ್ಕಂಥ ಶನಿ ಆರಾಧನೆ. ಯಾಕಂದರೆ ಶನಿ ಪರಮಾತ್ಮ ಜನ್ಮ ಶನಿಯಲ್ಲಿ ಇರೋದ್ರಿಂದ ಸ್ವಲ್ಪ ಶನಿಯನ್ನು ಹೆಚ್ಚು ಆರಾಧನೆ ಮಾಡೋದ್ರಿಂದ ಉತ್ತಮವಾದ ಫಲ. ಇನ್ನು ಕುಜ ಏಳನೇ ಮನೆಯಲ್ಲಿದ್ದಾರಲ್ಲ, ತಾತ್ಕಾಲಿಕ ಕುಜ ದೋಷ ಬರುತ್ತೆ. ಕುಜನ ಬಗ್ಗೆ ನಾನು ವಿವರ ತಿಳಿಸಿದೆ ನಿಮಗೆ. ಏಳನೇ ತಾರೀಕು ಅಂಗಾರಕ ಜಯಂತಿ ಇದೆ. ಆವತ್ತಿನ ದಿನ ಸುಬ್ರಹ್ಮಣ್ಯನ ದರ್ಶನ ಮಾಡಿ ವಿಭೂತಿಯನ್ನು ಹಣೆಗೆ ಹಚ್ಕೊಳ್ಳಿ, ತಿಂಗಳು ಪೂರ್ತಿ ಹಚ್ಕೊಳ್ಳಿ. ಮತ್ತು ಕುಜಗ್ರಹಕ್ಕೆ ನವಗ್ರಹದಲ್ಲಿ ದಕ್ಷಿಣ ಮುಖಕ್ಕೆ ನಿಂತಿರ್ತಕ್ಕಂಥ ಕುಜನನ್ನು ಪೂಜೆ ಮಾಡಿ, ಕುಜನ ದರ್ಶನ ಮಾಡಿ, ಕುಜನಿಗೆ ಸೇವೆ ಮಾಡುವಂಥದ್ದು, ಪ್ರಾರ್ಥನೆ ಮಾಡುವಂಥದ್ದು ಅಂಗಾರಕನಿಗೆ ತುಂಬ ಒಳ್ಳೆಯ ಫಲ ಸಿಗುತ್ತೆ. ತಾತ್ಕಾಲಿಕ ಕುಜ ದೋಷದಿಂದ ಯಾವುದೇ ಥರ ಕುಜ ಸಂಬಂಧಪಟ್ಟಂಥ ಸಮಸ್ಯೆಗಳು ನಿಮಗೆ ಬರದೆ ಸ್ವಲ್ಪ ದೂರ ಆಗುತ್ತೆ. ಇದೊಂದು ವಿಶೇಷ ಫಲ ಹೇಳಬೇಕು. ಇನ್ನು ಎಂಟನೇ ತಾರೀಕು ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ. ಒಂಬತ್ತನೇ ತಾರೀಕು ರಕ್ಷಾಬಂಧನ. ಒಂದು ಕಂಕಣವನ್ನು ಸಿದ್ಧತೆ ಮಾಡಿ, ನೀವೇ ಕಂಕಣವನ್ನು ಅರಿಶಿಣ ದಾರದಲ್ಲಿ ಮೂರೆಳೆ ದಾರದಲ್ಲಿ ಕಂಕಣ ಮಾಡಿ, ಎಲ್ಲೋ ಅಂಗಡಿಯಲ್ಲಿ ಸಿಗುತ್ತೆ, ತಗೊಂಡು ಬಂದು ಮಾಡೋದಲ್ಲ, ಅದು ನೀವು ಕಟ್ಟಿ ರಾಖಿ ಅಂತ ಬೇಡ ಅಂತನಲ್ಲ, ಕಂಕಣವನ್ನು ರೆಡಿ ಮಾಡಿಕೊಂಡು ಅಣ್ಣನಿಗೆ ತಮ್ಮನಿಗೆ ಕಟ್ಟುವಂಥದ್ದು ನಮ್ಮ ಪದ್ಧತಿ. ಅಣ್ಣನಾದರೆ ಕಟ್ಟಿಬಿಡಿ, ಆಶೀರ್ವಾದ ತಗೊಳ್ಳಿ. ತಮ್ಮ ಆದರೆ ಕಟ್ಟಿಬಿಟ್ಟು ಆಶೀರ್ವಾದ ಮಾಡಿ. ಈ ಸಮಯದಲ್ಲಿ ಬಹುಮಾನಗಳು ನಿಮಗೆ ಅಣ್ಣ ತಮ್ಮಂದಿರಿಂದ ಸಿಗುತ್ತೆ. ಅಣ್ಣ ತಮ್ಮಂದಿರು ಚೆನ್ನಾಗಿರಬೇಕು, ಒಳ್ಳೆಯ ಆಯುಷ್ಯ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ಮಾಡುವಂಥದ್ದು ರಕ್ಷಾಬಂಧನ. ಇನ್ನು ಹದಿನಾರನೇ ತಾರೀಕು ಗೋಕುಲಾಷ್ಟಮಿ, ಶ್ರೀಕೃಷ್ಣ ಜನ್ಮಾಷ್ಟಮಿ. ಯಾರ್ಯಾರಿಗೆ ಸಂತಾನ ತೊಂದರೆ ಇದೆಯೋ ಆವತ್ತು ಸ್ವಾಮಿ ಆರಾಧನೆ ಮಾಡಿ ಸಂತಾನಾಪೇಕ್ಷಿತ ದಂಪತಿಗಳಿಗೆ ಮತ್ತಷ್ಟು ಶುಭ ಫಲ ಅನ್ನುವಂಥದ್ದು ಭಗವಂತ ನಿಮಗೆ ತೃಪ್ತಿಯಾಗಿ ಕೊಡ್ತಾನೆ. ಇಪ್ಪತ್ತಾರನೇ ಇಪ್ಪತ್ತಾರನೇ ತಾರೀಕು ಮಂಗಳವಾರ ಸ್ವರ್ಣಗೌರಿ ವ್ರತ. ಇಪ್ಪತ್ತೇಳನೇ ತಾರೀಕು ಬುಧವಾರ ವರಸಿದ್ಧಿ ವಿನಾಯಕ ವ್ರತ. ಅಂದರೆ ಗೌರಿ ಗಣಪತಿ ಹಬ್ಬ ವರ್ಷಕ್ಕೊಮ್ಮೆ ಬರುತ್ತಲ್ಲ, ಭಾದ್ರಪದ ಶುದ್ಧ ತೃತೀಯ ಮತ್ತು ಚತುರ್ಥಿ, ಅದೇ ಈ ತಿಂಗಳು ಇಪ್ಪತ್ತಾರು ಮತ್ತು ಇಪ್ಪತ್ತೇಳು ಇದೆ. ಅದನ್ನು ಕೂಡ ನೀವು ಮಾಡುವಂಥದ್ದು ಬಹಳ ಉತ್ತಮ. ನೋಡಿ, ಒಂದು ಮಾತು ಹೇಳ್ತೀನಿ ನಿಮಗೆ, ಇದೇ ತಿಂಗಳ ಆಗಸ್ಟ್ ಹದಿನೆಂಟನೇ ತಾರೀಕು ಅತ್ಯಂತ ಸಂತೋಷವಾದ ದಿನ ನಿಮಗೆ ಮೀನ ರಾಶಿಯವರಿಗೆ. ಯಾಕಂದರೆ ನಿಮ್ಮ ರಾಶ್ಯಾಧಿಪತಿ ಕುಜ ಬಂದು ಮಿತ್ರ, ಅದೊಂದು ಜ್ಞಾಪಕ ಇಟ್ಕೊಳ್ಳಿ. ರಾಶ್ಯಾಧಿಪತಿ ರಾಶ್ಯಾಧಿಪತಿ ಗುರುಗೆ ಕುಜ ಮಿತ್ರ. ಹದಿನೆಂಟನೇ ತಾರೀಕು ಅಂದರೆ ಒಂದು ಪ ಎಂಟು ಒಂಬತ್ತು ಅಂದರೆ ಕುಜ ನ್ಯೂಮರಾಲಜಿ ಪ್ರಕಾರ ಹದಿನೆಂಟನೇ ತಾರೀಕು ಆಗಸ್ಟ್ ತಿಂಗಳು ಇಪ್ಪತ್ತೈದು ಶ್ರಾವಣ ಬಹುಳ ದಶಮಿ ಅವತ್ತು ಮುಹೂರ್ತ ದಿನ ಸೋಮವಾರ ಹರ್ಷಯೋಗ, ಸಂತೋಷ ಪಡುವ ಯೋಗ.
ಮೃಗತಿ ಮೃಗಶಿರ ನಕ್ಷತ್ರ ಮಹಾನಕ್ಷತ್ರ ಜೊತೆಗೆ ಮೃಗಶಿರ ನಕ್ಷತ್ರಕ್ಕೆ ಅಧಿಪತಿ ಕುಜ. ಅವತ್ತಿನ ದಿನ ಬಂಗಾರ ತಗೊಳ್ಳೋದು ಮರಿಬೇಡಿ ಮೀನರಾಶಿಯವರು, ತುಂಬ ಒಳ್ಳೆಯದು. ಅವತ್ತು ಬಂಗಾರ ಕೊಂಡರೆ ನೀವು ಖಂಡಿತವಾಗಲೂ ನಿಮ್ಮ ಮನೆಯಲ್ಲಿ ಬಂಗಾರ ಸ್ಥಿತಿ ನಿಲ್ಲುತ್ತೆ. ಆ ಬಂಗಾರದಿಂದ ಸಂತೋಷ ಪ್ರಾಪ್ತಿಯಾಗುತ್ತೆ. ಬಂಗಾರ ನಿಮ್ಮ ಮನೆಯಿಂದ ಯಾವತ್ತೂ ಹೊರಗಡೆ ಹೋಗಲ್ಲ, ಗಿರವಿ ಅಂಗಡಿಗೋ ಅಥವಾ ಬ್ಯಾಂಕಿಗೋ ಹೋಗಲ್ಲ. ಅದರಿಂದ ನಿಮಗೆ ಒಂದು ಗ್ರಾಮ್ ಗ್ರಾಮ್ ಆದರೂ ತಗೊಳ್ಳಿ, ನಿಮ್ಮ ಶಕ್ತಿಯನ್ನು ಅನುಸರಿಸಿಕೊಂಡು ನೀವು ತಗೋಬೋದು, ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ. ನೋಡಿದ್ರಲ್ಲ, ಆಗಸ್ಟ್ ತಿಂಗಳಲ್ಲಿ ಮೀನರಾಶಿಯವರ ಭವಿಷ್ಯ ಹೇಗಿದೆ ಅಂತ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೀನಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಓಂ ಶನೇಶ್ವರಾಯ ಅಂತ ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾವು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಓಕೆ, ಮತ್ತೆ ಸಿಗೋಣ ನಾವು ಉತ್ತಮ ರಾಶಿ ಭವಿಷ್ಯದೊಂದಿಗೆ, ಉತ್ತಮ ಮಾಹಿತಿಯೊಂದಿಗೆ ಅಂತ ಹೇಳಿ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. Okay, take care, bye all friends.